ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಪ್ರೀತಿಯಿಂದ ಕಲಾ ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆಯೇ ಇವತ್ತು ಡೇ ಸೆಕೆಂಡ್ ಅಂದರೆ ಶುಕ್ರವಾರ, ನನ್ನ ಡಯಟ್ ರೋಟೀನ್ ಸೆಕೆಂಡ್ ಡೇ ಇವತ್ತು ಶುಕ್ರವಾರ. ಪೂಜೆನೂ ಎಲ್ಲ ಸಿಂಪಲ್ಲಾಗೆ ಮುಗಿಸ್ಬಿಟ್ಟಿದ್ದೀನಿ. ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಿಸಿ ಬಿಸಿ ನೀರು ಕುಡಿದ್ಬಿಡೋಣ ಬೆಳಗ್ಗೆನೆ ಅಂತಂದು ಹೇಳ್ಬಿಟ್ಟು ಬಿಸಿ ಬಿಸಿ ನೀರನ್ನು ಮೊದಲನೇದಾಗಿ ಒಂದು ಅರ್ಧ ಲೀಟ್ರು ನಿಧಾನಕ್ಕೆ ಕುಡ್ಕೊಂಬಿಡ್ತೀನಿ. ನೆಕ್ಸ್ಟು ಒಂಚೂರು ವಾಕಿಂಗ್ ಗೀಕಿಂಗ್ ಮಾಡಿಕೊಂಡು ತಿಂಡಿ ಗಿಂಡಿಗೆ ಬೇರೆಯವ್ರಿಗೆಲ್ಲ ರೆಡಿ ಮಾಡಿಕೊಂಡು ನೋಡಿ, ಇಲ್ಲಿ ಒಂದು ಚಿಕ್ಕದಾಗಿರೋ ಮೂರು ನೆಲ್ಲಿಕಾಯಿ, ಸ್ವಲ್ಪ ಅರಿಶಿನ, ಹಸಿ ಅರಿಶಿನ, ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಲವಂಗ, ಉಪ್ಪು, ನಿಂಬೆಹಣ್ಣು ಮತ್ತು ಒಂಚೂರು ಕಾಳು ಮೆಣಸಿನ ಪುಡಿ ಹಾಕ್ಕೊಂಡು ನೋಡಿರಿ. ಇಲ್ಲಿ ಬಂದುಬಿಟ್ಟು ಪುದೀನ, ಕೊತ್ತಂಬರಿ, ಪಾಲಕ್ ಸೊಪ್ಪು ಅದನ್ನೆಲ್ಲನೂ ನೀಟಾಗಿ ಬಿಡಿಸಿ ತೊಳೆದಿಟ್ಟು ಜ್ಯೂಸ್ ಮಾಡ್ಕೊಬಿಟ್ಟಿದ್ದೀನಿ. ಜ್ಯೂಸ್ ಮಾಡ್ಕೊಂಡು ಕುಡ್ದಾದ ನಂತರ ಎಲ್ಲರಿಗೂ ಟಿಫನ್ ಕೊಟ್ಟು ಕಳಿಸ್ಬಿಟ್ಟೆ. ಇದು ಮಧ್ಯಾಹ್ನದ್ದು. ನನಗೆ ಯಾಕೋ ಹೊಟ್ಟೆ ಇಷ್ಟವಾಗಲಿಲ್ಲ ಬೆಳಗ್ಗೆ ಜ್ಯೂಸ್ ಕುಡ್ದಾದ್ಮೇಲೆ, ಏನು ತಿನ್ನೋಕೆ ಹೋಗಲಿಲ್ಲ. ಮತ್ತು ಇದು ಮಧ್ಯಾಹ್ನಕ್ಕೆ, ಮಧ್ಯಾಹ್ನ ಲಂಚ್ ಪ್ರಿಪೇರ್ ಮಾಡಿದೆ. ಬೇಕಂದರೆ ನೀವೇನಾರು ನಾನು ಮಾ ಇದು ಮಾಡಿದ್ನಲ್ವ ಆ ಥರ ಯಾವ್ದನ ಒಂಚೂರು ಓಟ್ಸ್ ತಿನ್ನೋದು ಅಥವಾ ಏನಾದರೂ ದೋಸೆಗೆ ಪಲ್ಯ ಈ ಥರ ಏನಾದರೂ ರೆಡಿ ಮಾಡ್ಕೊಂಡು ತಿನ್ನೋದು, ಅಥವಾ ಪೊಂಗಲ್ ಮಾಡ್ಕೊಳ್ಳೋದು, ಅಥವಾ ಆಮ್ಲೆಟ್ ಮಾಡ್ಕೊಳ್ಳೋದು, ಅಥವಾ ಮೂರು ಬಾಯ್ಲ್ಡ್ ಎಗ್ ತಿನ್ನೋದು, ಏನಾದರೂ ಮಾಡ್ಕೊಳ್ಳಿ, ಬಿಡಬೇಡಿ. ನನಗಂದರೆ ಹೊಟ್ಟೆ ಇಷ್ಟವಾಗಿರಲಿಲ್ಲ, ಅದಕ್ಕೆ ಲಂಚ್ ಬೆಳಗ್ಗೆ ಬ್ರೇಕ್ಫಾಸ್ಟನ್ನು ಸ್ಕಿಪ್ ಮಾಡಿದೆ. ನೋಡಿ, ಹುರುಳಿಕಾಯಿ ಮತ್ತು ಕ್ಯಾರೆಟನ್ನು ಕಟ್ ಮಾಡಿಕೊಂಡು ಈ ಥರ ಬಾಯ್ಲ್ ಮಾಡಿಕೊಂಡು ಅದೇ ಪಾತ್ರೆಗೇ ಒಂದೆರಡು ಸ್ಪೂನು ಆಯಿಲ್ ಹಾಕ್ಬಿಟ್ಟು ಮತ್ತು ಸಾಸಿವೆ, ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಇದಂತೂ ತುಂಬಾ ಒಂಥರ ಲೈಟ್ ಫೀಲ್ ಆಗುತ್ತೆ ಈ ಥರ ಬಾಯ್ಲಲ್ಲಿ, ಸ್ಟೀಮಲ್ಲಿ ಬಾಯ್ಲ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊಂಡು ತಿನ್ನೋದು. ಒಂದ್ಸರಿ ಟ್ರೈ ಮಾಡಿ, ಯಾವುದೇ ತರಕಾರಿನೂ ಸಹ ಮಾಡ್ಕೋಬೋದು ಈ ಥರ. ನೋಡಿ, ಸಾರ್ಬೆ ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ಅದು ಸಿಡ್ದಾದ ನಂತರ ಈಗ ತರಕಾರಿ ಬೇಯಿಸ್ಕೊ ಸ್ಟೀಮಲ್ಲಿ ಬೇಯಿಸ್ಕೊಂಡ್ರೆ ಅದು ಹಾಕ್ಕೊಂಡು ಅದಕ್ಕೆ ಒಂಚೂರು ಉಪ್ಪು, ಪೆಪ್ಪರ್ ಪೌಡ್ರು ಮತ್ತು ಅರಿಶಿನ ಪೌಡ್ರು, ಒಂದು ಸ ಹಸಿ ತೆಂಗಿನಕಾಯಿ ತುರಿ ಹಾಕ್ಬಿಟ್ಟು ಒಂದೆರಡು ನಿಮಿಷ ಹೈ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಈ ತರಕಾರಿಗೆ ಉಪ್ಪು ಪೆಪ್ಪರ್ ಹಿಡಿಯೋ ತನಕನ. ಇದನ್ನು ಹಾಗೆ ತಿನ್ನೋದಕ್ಕೂ ಸೈಡ್ ಡಿಶ್ಶಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಯಾಕೆಂದರೆ ಯಾವುದೇ ಮಸಾಲೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಏನೂ ಹಾಕಿರಲ್ಲಲ್ವ, ಬರೀ ತಿನ್ನೋದಕ್ಕೆ ಹಾಗೆ ಸೈಡ್ಸ್ ತಿನ್ನೋದಕ್ಕೆ ತುಂಬಾ ಸಖತ್ತಾಗಿರುತ್ತೆ. ಒಂಥರ ಲೋ ಫೀಲ್ ಅನಿಸುತ್ತೆ ಇದನ್ನು ತಿಂದಾಗ, ಬಾಡಿ ಎಲ್ಲನೂ ಚೆನ್ನಾಗಿರುತ್ತೆ, ಒಂಥರ ಲೈಟ್ ವೆಯ್ಟಾಗಿರುತ್ತೆ. ಒಂಚೂರು ಕೊತ್ತಂಬರಿ ಸೊಪ್ಪು ಉದುರಿಸ್ಬಿಟ್ರೆ ನೋಡಿರಿ ಸಖತ್ತಾಗಿ ರೆಡಿ ಆಗೋಯ್ತು. ನೀವು ಸಹ ಈ ಥರ ಸ್ಟೀಮಲ್ಲಿ ಬೇಯಿಸ್ಕೊಂಬಿಟ್ಟು ನೀವು ಇಡ್ಲಿ ಪಾತ್ರೆಯಲ್ಲಿ ಸಹ ಬೇಯಿಸ್ಕೋಬೋದು. ನೋಡಿರಿ, ಯಾವಾಗಲೇ ಬದನೆಕಾಯಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಬೇಯಿಸ್ಕೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಕುಟ್ಬಿಟ್ಟಿದ್ದೀನಿ, ಕುಟ್ಟಿದ್ದೀನಿ ಚೆನ್ನಾಗಿ. ಮತ್ತು ಉಪ್ಪು ಹಾಕ್ಕೊಂಡಿದ್ದೀನಿ. ಮತ್ತು ಹುಣಸೆ ಹುಳಿನ ನೆನೆಸ್ಕೊಂಡಿದ್ದೀನಿ, ಅಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿರಿ, ಬೆಳ್ಳುಳ್ಳಿ ಅದು ಕುಟ್ಕೊಂಡು ಈಗ ಒಂಚೂರು ಹುಣಸೆ ಹುಳಿ ಹಾಕ್ಕೊತೀನಿ. ಹುಣಸೆ ಹುಳಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಇದು. ನಮ್ಮ ಕಡೆ ಎಲ್ಲ ಇದನ್ನು ಹಾಲು ಬಜ್ಜಿ ಅಂತ ಮಾಡ್ತಾರೆ ನಮ್ಮಮ್ಮ.
ತುಂಬಾ ಚೆನ್ನಾಗಿರುತ್ತೆ ಒನ್ ಟೈಮಿಗೆ ಈ ಚಳಿಗಾಲದಲ್ಲಿ ಈ ಮುದ್ದೆಗೆ ಈ ಎಲ್ಲದಕ್ಕೂ ಬರುತ್ತೆ, ಮುದ್ದೆಗೆ, ಅನ್ನಕ್ಕೆ, ಚಪಾತಿ, ರೊಟ್ಟಿಗೆ ಎಲ್ಲದಕ್ಕೂ ಸಖತ್ತಾಗಿರುತ್ತೆ. ಇದಕ್ಕಿನ್ನೂ ಹಸಿ ಈರುಳ್ಳಿ ಹಾಕ್ಕೊಂಡ್ರು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ಮನೆಯವರು ಹಸಿ ಈರುಳ್ಳಿ ಹಾಕಿದ್ರೆ ಹೊರಗಡೆ ಹೋಗ್ತೀವಿ ಸ್ಮೆಲ್ ಬರುತ್ತೆ ಅಂತ ತಿನ್ನಲ್ಲ. ಹಾಗಾಗಿ ನಾನು ಈರುಳ್ಳಿ ಹಾಕಿಲ್ಲ. ನೋಡಿರಿ, ಈ ಥರ ಚೆನ್ನಾಗಿ ಎಲ್ಲ ಮ್ಯಾಶ್ ಮಾಡ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೋಬೇಕು. ಏನಂದರೆ ಈ ಡಯಟ್ ಟೈಮಲ್ಲಿ ಡೈ ಹಾಲು, ಮೊಸರು, ಮಜ್ಜಿಗೆ, ಡೈರಿ ಡೈರಿ ಪ್ರಾಡಕ್ಟ್ಸು ಏನು ಯೂಸ್ ಮಾಡಬಾರ್ದು, ಸ್ವೀಟ್ಸು ಅದೆಲ್ಲನೂ. ನಾನು ಇದು ಎಲ್ರಿಗೂ ಮನೆಯವ್ರಿಗೆಲ್ರಿಗೂ ಮಾಡ್ತಿರೋದಲ್ಲ, ಇರಲಿ ಬಿಡು ಅಂತೇಳ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಹಾಲು ಹಾಕಿ ಮಾಡಿದೆ. ಈ ಡಯಟಲ್ಲಿ ಹಾಲನ್ನು ಯೂಸ್ ಮಾಡಬಾರ್ದು ಆ್ಯಕ್ಚುಲಿ, ಯಾಕೆಂದರೆ ವೆಯ್ಟು ಬೇಗ ರಿಡ್ಯೂಸ್ ಆಗಲ್ಲ ಅದರಿಂದನ. ಈಗ ಎಲ್ಲನೂ ಆ ಥರ ಮ್ಯಾಶ್ ಮಾಡ್ಕೊಂಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಟ್ಟು ಮತ್ತು ಇನ್ನೊಂದು ಸರಿ ಮಿಕ್ಸ್ ಮಾಡಬೇಕು. ನಾನು ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪನ್ನು ಕುಟ್ಟುಬಿಟ್ಟು ಸಹ ಹಾಕಿದ್ದೀನಿ, ಫ್ಲೇವರ್ ಸ್ಮೆಲ್ ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು. ಹಾಗಾಗಿ ಮೇಲ್ಗಡೆನೂ ಸ್ವಲ್ಪ ಸ ಹಂಗೆ ಹಾಕಿದ್ದೀನಿ ಇನ್ನೊಂಚೂರು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಈ ಥರ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊಂಬಿಡಬೇಕು. ಇದು ಪರ್ಫೆಕ್ಟಾಗಿತ್ತು. ಹಾಗಾಗಿ ಇದಕ್ಕೆ ಕಾಂಬಿನೇಷನ್ ನಾನು ಮಧ್ಯಾಹ್ನ ಲಂಚಿಗಲ್ವಾ, ನಮ್ಮನೆಯವ್ರಿಗೆ ಮುದ್ದೆ ಇರಲೇಬೇಕು, ಹಂಗಾಗಿ ಇಬ್ರಿಗೂ ಸೇರಿಸ್ಬಿಟ್ಟು ಇದು ಬಂದ್ಬಿಟ್ಟು ಮೆಂತ್ಯ ಮುದ್ದೆ. ಅಂದರೆ ನಾನು ಲಾಸ್ಟ್ ವೀಡಿಯೋಗಳಲ್ಲೆಲ್ಲ ತೋರಿಸಿದ್ದೀನಿ, ಬೇಕಂದರೆ ಸ ಕರ್ ಚೆಕ್ ಮಾಡ್ಕೊಳ್ಳಿ. ನಾನು ಹಿಟ್ಟನ್ನು ಹಿಟ್ಟುಗಳನ್ನೆಲ್ಲ ಹೇಗೆ ರೆಡಿ ಮಾಡ್ಕೊತೀನಿ ಅಂತೇಳ್ಬಿಟ್ಟು. ಇದಕ್ಕೆ ಸುಮಾರು ಒಂದು ಐದು ಕೆ ಜಿ ರಾಗಿ ಹಿಟ್ಟಿಗೆ ರಾಗಿಗೆ ಒಂದು ಕೆ ಜಿ ಮೆಂತ್ಯನ ಮೊಳಕೆ ಬರೆಸಿ ಚೆನ್ನಾಗಿ ಒಣಗಿಸ್ಬಿಟ್ಟು ಹುರಿದು ಮಿಕ್ಸ್ ಮಾಡ್ಕೊಂಡಿರೋದು. ಸೇಮ್ ಒಂಥರ ಮೆಂತ್ಯ ಮುದ್ದೆ ಥರನೇ ಬರುತ್ತೆ. ಯಾಕೆಂದರೆ ಒಂದು ಐದು ಕೆ ಜಿ ರಾಗಿಗೆ ಒಂದು ಕೆ ಜಿ ಮೆಂತ್ಯ ಮೊಳಕೆ ಸೇರಿಸಿ ಮಾಡಿರೋದು. ಸ್ವಲ್ಪ ಕಹಿ ಬರುತ್ತೆ, ಅಂದರೆ ರೊಟ್ಟಿ ದೋಸೆ ಮಾಡ್ಕೊಳ್ಳೋಕೆ ಕಹಿ ಬರುತ್ತೆ, ಮುದ್ದೆಗೇನು ಅನಿಸಲ್ಲ, ನಡೆಯುತ್ತೆ, ಚೆನ್ನಾಗಿರುತ್ತೆ, ಚೆನ್ನಾಗೂ ಇತ್ತು, ಸಾಫ್ಟಾಗಿರುತ್ತೆ. ಒಂಚೂರು ತುಪ್ಪನೂ ಹಾಕ್ಕೊತೀನಿ ನಾನು ಮುದ್ದೆ ಮಾಡಬೇಕಾದ್ರೆ, ಸಾಫ್ಟಾಗುತ್ತೆ ಅಂತ ಹೇಳ್ಬಿಟ್ಟು. ನೋಡ್ರಿ, ಎರಡು ಮುದ್ದೆನ ರೆಡಿ ಮಾಡಿಕೊಂಡೆ. ಮೀಡಿಯಮ್ ಆಗಿರೋದು ಒಂದು ಚಿಕ್ಕದೊಂದೇ ಒಂದು ಮುದ್ದೆ ಮತ್ತು ಪಲ್ಯ, ಈ ಏನು ಬದನೆಕಾಯಿ ಬಜ್ಜಿ ಮಾಡ್ಕೊಂಡಿದ್ವಲ್ಲ ಅದು ಮಧ್ಯಾಹ್ನ ಲಂಚಿಗೆ ಸರಿ ಆಗೋಯ್ತು. ಈಗ ರಾತ್ರಿ ಡಿನ್ನರ್ಗೆ ಜೋಳದ ದೋಸೆ ಮಾಡ್ಕೊಂಡಿದ್ದೆ, ಎರಡೇ ಎರಡು ಜೋಳದ ದೋಸೆ ಮಾಡ್ಕೊಂಡಿದ್ದೆ. ಈ ಥರ ಕಾಸ್ಟ್ ಐರನ್ ತವ ಇಟ್ಬಿಟ್ಟು ಒಂದೇ ಒಂಚೂರು ತುಪ್ಪನ ತಳಕ್ಕೆ ಸವರ್ಬಿಟ್ಟು ಒಂದಾಗೋಯ್ತು. ಮತ್ತು ಇನ್ನೊಂದು ಜೋಳದ ಹಿಟ್ಟು, ಜೋಳದ ಹಿಟ್ಟು ಉಪ್ಪು ಅಷ್ಟೇ, ಇದಕ್ಕೆ ಇನ್ನೇನು ಹಾಕಿಲ್ಲ. ತುಂಬಾ ತೆಳುವಾಯಿತು, ಆದ್ರೂ ಚೆನ್ನಾಗಿ ಬಂತು. ಜೋಳದ ದೋಸೆನೂ ಅಷ್ಟೇ ಚೆನ್ನಾಗಿ ಬರುತ್ತೆ ಮಾಮೂಲಿ ರಾಯಿ ಹಿಟ್ಟಲ್ಲೇ. ಅದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಡ್ರೈ ಡ್ರೈ ಆದಂಗೆ ಆಗುತ್ತೆ, ಹಂಗಾಗಿ ಒಂಚೂರು ತುಪ್ಪನ ಹಾಕ್ಕೋಬೇಕು. ಈ ಹಾಲು, ಮೊಸರು ಮತ್ತು ಈ ಮಜ್ಜಿಗೆ ಅದೆಲ್ಲನೂ ಯೂಸ್ ಮಾಡಬಾರ್ದು ಡಯಟಲ್ಲಿ. ಇವ ಇದನ್ನು ತುಪ್ಪನ ಚೆನ್ನಾಗಿ ಯೂಸ್ ಮಾಡಿ. ಹಾಗೇನೆ ಅದಕ್ಕೋಸ್ಕರ ನಾನು ತುಪ್ಪನ ಮೇಲ್ಗಡೆ ಒಂಚೂರು ಹಾಕ್ಕೊಂಡಿದ್ದೀನಿ, ಒಗ್ಗರಣೆಗೆ ಹಾಕ್ತೀನಿ, ಮುದ್ದೆಗಳಿಗೆ ಹಾಕ್ತೀನಿ ಎಲ್ಲನೂ. ತುಪ್ಪ ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಒಳ್ಳೆಯದೇ, ಆದರೆ ಒಂದು ಲಿಮಿಟಲ್ಲಿ ಏನಕ್ಕೆ ಬೇಕೋ ಅದಕ್ಕೆ ಹಾಕ್ಕೋಬೇಕು. ಹಾಗಾಗಿ ನೋಡಿ ಹಾಕ್ಕೊಂಡು ಜೋಳದ ದೋಸೆನೂ ಅಷ್ಟೇ ತುಂಬ ತೆಳುವಾಗಿ ಚೆನ್ನಾಗಿ ಬಂತು.
ಅದರ ಜೊತೆ ಮಧ್ಯಾಹ್ನನೇ ಮಾಡಿದ್ನಲ್ವ ಅದು, ಮತ್ತು ಪಲ್ಯಗಳು. ಈ ಮಧ್ಯಾಹ್ನ ಮಾಡಿಬಿಟ್ರೆ ರಾತ್ರಿ ಡಿನ್ನರ್ಗೇನು ಅಷ್ಟೊಂದು ಬೇಕು ಅನಿಸಲ್ಲ. ಹಾಗಾಗಿ ಮಧ್ಯಾಹ್ನ ಇರೋದಕ್ಕೇ ಬೇರೆ ಏನಾದರೂ ಈ ಥರ ರೊಟ್ಟಿ ಚಪಾತಿನ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆಯೇ ಕೊನೆಯ ತನಕ ವಿಡಿಯೋ ನೋಡಿದ ಎಲ್ರಿಗೂ ಸಹ ತುಂಬಾ ಧನ್ಯವಾದಗಳು.